ಓಕೆ, ಇವತ್ತು ನಾವು ಏನು ಮಾಡೋದಪ್ಪ ಅಂತಂದ್ರೆ ವಿಶೇಷವಾಗಿ ಸಸ್ಯಗಳಲ್ಲಿ ಕೆಲವೊಂದು ಹೋಲಿಕೆಗಳನ್ನ ನಾವು ನೋಡ್ತಾ ಇದ್ದಾವೆ, ಹೌದಲ್ಲ? ಹಾಗಾಗಿ ನಾವು ಶಾಲೆಯಲ್ಲಿ ಇದಾವ ಅಥವಾ ಹೊರಗಡೆ ಬಂದವು? ಯಾಕಂದ್ರೆ ಜೀವಿಗಳಲ್ಲಿ ಏನೈತಿ ಹೇಳ್ರಿ, ವೈವಿಧ್ಯತೆ ಇದೆ, ಹೌದನಲ್ಲ? ಸೊ ಇವತ್ತು ನಾವು ಸಸ್ಯಗಳಲ್ಲಿ ಏನೇನು ವ್ಯತ್ಯಾಸ ಇದಾವು, ಸಸ್ಯಗಳಲ್ಲಿ ಏನು ವೈವಿಧ್ಯತೆ ಇದಾವೆ ನೋಡೋದವು. ಸೊ ಆಲ್ರೆಡಿ ನಾವು ಚಾಯ್ಸ್ ಮಾಡಿದ ಇವಾಗ ಏನಪ್ಪ ಅಂದ್ರೆ ಸಸ್ಯದ ಒಂದು ಭಾಗ ಯಾವ್ದು ಹೇಳ್ರಿ? ಎಲೆ. ಯಾವ ಭಾಗ? ಎಲೆ. ಎಲೆ ತೋರಿಸ್ರಿ. ಎಸ್, ಎಲೆಗಳನ್ನ ನೋಡಿದಿರಲ್ಲ ಎಲ್ಲರೂ? ಓಕೆ, ಎಲೆಗಳನ್ನ ನಾವು ಈಗಾಗಲೇ ನೋಡಿದ್ದೇವೆ, ಹೌದಲ್ಲ? ಸೊ ಎಲೆಗಳ ವಿನ್ಯಾಸವನ್ನು ಗಮನಿಸ್ತಾ ಇದ್ದಾವೆ. ಎಲ್ಲತ್ರ ಎಲೆಗಳು ಸೇಮ್ ಇದಾವು? ಇಲ್ಲ, ಬೇರೆ ಬೇರೆ ಇದಾವಲ್ಲ? ಸೇಮ್ ಇದಾವು? ಇಲ್ಲ, ಸೇಮ್ ಇಲ್ಲ. ಐತೆ? ಸೇಮ್ ಇಲ್ಲ. ಎಲ್ಲತ್ರದ್ದು ಎಲೆಗಳ ವಿನ್ಯಾಸ ಏನೈತಿ? ಬೇರೆ ಬೇರೆ ಐತೆ. ನೋಡ್ಲಿ, ಇಲ್ಲಿ ಒಬ್ಬ ವಿದ್ಯಾರ್ಥಿ ತಂದ ಎಲೆ ನೋಡ್ರಿ. ಇಲ್ಲಿ ಏನಾಗ್ಯದ? ಸ್ಟ್ರೇಟಾಗಿ ನಡು ಒಂದು ಗೆರ ಬಂದದ. ಇಲ್ಲಿ ಏನಾಗ್ಯದ? ಆ ಕಡೆ ಈ ಕಡೆ ವಿನ್ಯಾಸಗಳು ಕಂಡು ಬಂದವು. ಇಲ್ಲಿಯೂ ಸಹಿತ ಆ ಕಡೆ ಈ ಕಡೆ ಏನು ಕಂಡು ಬಂದೈತಿ? ವಿನ್ಯಾಸ ಕಂಡು ಬಂದೈತಿ. ಈ ವಿದ್ಯಾರ್ಥಿದು ನೋಡ್ರಿ. ಸೊ ನೋಡ್ರಿ, ವಿನ್ಯಾಸಗಳನ್ನ ನೋಡಿ, ಹಿಂಗೆ ಹಿಡಿಬೋದು. ಉಲ್ಟಾ ಹಿಡಿದ್ರೆ ನಿಮ್ಗೆ ಕ್ಲಿಯರ್ ಸಿಗ್ತೈತಿ ನೋಡ್ರಿ, ಹೌದನಿಲ್ಲ? ಸೊ ವಿನ್ಯಾಸಗಳು ಹೆಂಗೆ ಚೇಂಜ್ ಆಗ್ತದೆ ನೋಡ್ರಿ. ಎಲೆಗಳು ಒಂದು ಆ ಕಡೆ ಈ ಕಡೆ ಕಂಡು ಬಂದವು, ಹೌದನಿಲ್ಲ? ಈ ರೀತಿ ರೀತಿ ವಿನ್ಯಾಸಗಳು ಏನಾಗಿದೆ ನೋಡ್ರಿ, ಕಂಡು ಬಂದವು. ಕೆಲವೊಂದು ಏನಾಗಿದಾವಪ್ಪ ಆ ಥರ ನೋಡಿ, ಇಲ್ಲೂ ಸಹಿತ ಆ ಕಡೆ ಈ ಕಡೆ ಏನಾಗಿದೆ ನೋಡ್ರಿ ವಿನ್ಯಾಸಗಳು ನೋಡ್ರಿ, ಕಾಣಿಸದವಲ್ಲ? ಸೊ ಇದೇ ರೀತಿಯಾಗಿದೆ. ಇಲ್ಲೂ ಸಹಿತ ಅದೇ ರೀತಿ ಇದೆ ನೋಡ್ರಿ. ಈ ಎಲೆ ನೋಡ್ರಿ, ಸ್ಟ್ರೇಟಾಗಿ ಕಾಣ್ತಾ ಇದೆಯಲ್ಲ ನೋಡ್ರಿ, ಇಲ್ಲೂ ಸಹಿತ. ಹಾಂ, ಇಂಥ ಎಲೆಗಳನ್ನ ನಾವು ಗಮನಿಸಿದಂದ್ರೆ ನೋಡಿ, ಸೈಡ್ ಏನಾಗ್ಯದ ಹೇಳ್ರಿ, ನಾಳ ವಿನ್ಯಾಸಗಳನ್ನ ಒಳಗೊಂಡಿದಾವು ನೋಡ್ರಿ. ಇಲ್ಲಿ ಸೈಡ್ ನೋಡಿ ಬರ್ರಿ ಎಲ್ಲರೂ, ನೋಡ್ರಿ, ಕಂಡು ಬರ್ದವ. ಈ ರೀತಿ ಸೈಡ್ ಇದ್ದು ಅಂದ್ರೆ ಇದಕ್ಕೆ ಜಾಲ ಬಂದ ಅಂತ ಕರೀತಾರೆ. ಅಂತ ಬಂದ ಜಾಲಬಂಧ ವಿನ್ಯಾಸ, ರೈಟ್. ಒಂದ್ ವೇಳೆ ಹಿಂಗೆ ಸ್ಟ್ರೇಟ್ ಆಗಿತ್ತು ಅಂದ್ರೆ ನೋಡ್ರಿ, ಇಲ್ಲಿ ಸ್ಟ್ರೇಟ್ ಆಗಿ ಕಾಣ ಐತೇನಿಲ್ಲ, ಒಂದೇ ವಿನ್ಯಾಸ ಕಾಣ ಐತೇನಿಲ್ಲ. ಇಂಥದ್ದು ಹುಲ್ಲು ನೋಡಿರ್ಬೋದು ನೀವು, ಇದನ್ನೆಲ್ಲ ಹುಲ್ಲು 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 ತಪ್ಪಲ ಕಿತ್ಕೊಂಡಪ್ಪ ಅಂದ ಹುಲ್ಲು ನೋಡ್ರಿ, ತೊಗೊಂಬರ್ರಿ. ಹುಲ್ಲು ಎಲ್ಲಿ ಐತಿ ನೋಡ್ರಿ, ಹುಲ್ಲದು ಎಲ್ಲಿ ಇರ್ತಾವಲ್ಲ ಸೈಡ ಕಿತ್ಕೊಂಬರ್ರಿ. ನೋಡ್ರಿ, ಇಲ್ಲಿ ಕಾಣಿಸೈತಿ ಉಳ್ದಾರ ನೋಡ್ರಿ, ಜಾಲ ಬಂದ ವಿನ್ಯಾಸ ಐತಲ್ಲ. ಎಸ್ ನೋಡ್ರಿ, ಇಲ್ಲಿ ಸಮಾನಾಂತರ ನಾಳ ವಿನ್ಯಾಸ ಅಂತ ಕರೀತಾರೆ ಅದಕ್ಕೆ. ಎಂಥ ವಿನ್ಯಾಸ ಇದೆ? ಸಮಾನಾಂತರ. ಇದಕ್ಕೆ ಏನಂತ ಕರೀತಾರೋ? ಜಾಲಬಂಧ ನಾಳ ವಿನ್ಯಾಸ. ಇದು ಜಾಲಬಂಧ ನಾಳ ವಿನ್ಯಾಸ. ಇದು ಯಾವ್ದು ಹೇಳ್ರಿ? ಸಮಾನಾಂತರ. ನೋಡ್ರಿ, ವಿದ್ಯಾರ್ಥಿಗಳು ಈಗಾಗಲೇ ಹುಡುಕ್ತಾ ಇದ್ದಾರೆ ನಾಳ ವಿನ್ಯಾಸಗಳನ್ನ. Yes, very good. ಹುಲ್ಲನ್ನ ತೊಗೊಂಬಂದ್ ನೋಡ್ರವ, ತೊಗೊಂಡಲ್ಲ ಹುಲ್ಲು ಸಹಿತ ಏನಾಗೈತೆ ಹೇಳ್ರಿ? ಒಂದೇ ಇದನ್ನಲ್ಲಿ ಗೆರ ಇಲ್ಲ, ಹಂಗಾರೆ ಅದಕ್ಕೆ ಸಮಾನಾಂತರ ನಾಳ ವಿನ್ಯಾಸ. ಏನಂತ ಕರೀತಾರೋ? ಸಮಾನಾಂತರ ನಾಳ ವಿನ್ಯಾಸ. ಕೆಲವೊಂದು ಎಲೆಗಳು ಸಮಾನಾಂತರ ಇರ್ತಾವು, ಕೆಲವೊಂದು ಎಲೆಗಳು ಏನಾಗಿರ್ತಾವು? ಜಾಲ ಬಂದ ಇರ್ತಾವು, ಹೌದಲ್ಲ? ಸೊ ಎಲೆಗಳು ಏನಾಗಿರ್ತಾವಪ್ಪ ಅಂದ್ರೆ ಈ ರೀತಿ ಇರ್ತಾವೆ. ಇನ್ನು ಗಿಡಗಳ ಎಲೆಗಳನ್ನು ನಾವು ಗಮನಿಸ್ಬೇಕು. ಇಲ್ಲ ಒಬ್ಬ ಗಿಡ ತಂದ ಈಗ ಇದನ್ನೆಲ್ಲ. ಸೊ ನೋಡ್ರಿ, ಇಲ್ಲಿ ಗಿಡ ಐತಿ ಅದ. ಹಾಂ, ಹಿಡಿಪ ಈ ಗಿಡ ಹಿಡಿ. ನೋಡಿ, ಈ ಗಿಡ ಅದನಲ್ಲ, ಎಲೆಗಳು ಮೇಲೆ ಕೆಳಗದಾವ ನೋಡ್ರಿ. ಕೆಳಗೊಂದು ಅದ್ರ ಮ್ಯಾಗ ಒಂದು, ಮತ್ತೆ ಸ್ಟೇಟ್ ಅಚ್ಚಿಕ್ ಇಚ್ಚಿಕ್ ಸೇಮ್ ಕಾಣ್ತಾನಿಲ್ಲ? ಇಲ್ಲ ನೋಡ್ರಿ, ಇಲ್ಲಿ ಇಲ್ಲೊಂದಿದ, ಇಲ್ಲೊಂದಿದ, ಇಲ್ಲೊಂದು, ಈ ರೀತಿ ಬಿಟ್ಕೋತ ಇದಾನಲ್ಲ. ಒಂದ ಅದ್ರ ಸೈಡ್ ಈ ಕಡೆ ಮ್ಯಾಗ, ಮತ್ತು ಅದನ್ನ ಜಾಗ ಬಿಟ್ಟು ಈ ಕಡೆ ಕೆಲವೊಂದು ಹಿಂಗಿದಾವು. ಇನ್ನು ಕೆಲವೊಂದು ಎಲೆಗಳು ನೋಡ್ರಿ ಇಲ್ಲಿ, ಈ ಗಿಡದ ಎಲೆಗಳು ನೋಡ್ರಿ ಹೆಂಗದಾವು ನೋಡ್ರಿ, ಹೆಂಗಿದಾವು? ಅಕ್ಕಪಕ್ಕ ಇದಾವಲ್ಲ ನೋಡ್ರಿ, ಇಚ್ಚಿಕ್ಕೊಂದು ಇಚ್ಚಿಕ್ಕೊಂದು ಅದಾವಲ್ಲ ನೋಡ್ರಿ, ಹೌದನಲ್ಲ? ನೋಡಿ, ಎಲೆಗಳು ನೋಡ್ರಿ ಹೆಂಗಿದಾವು. ಕೆಲವೊಂದು ಗಿಡಗಳಿಗೆ ಏನಾಗಿದಾವು? ಅಕ್ಕಪಕ್ಕ ಇದಾವು. ಕೆಲವೊಂದುಗಳಿಗೆ ಏನಾಗಿದಾವ ನೋಡ್ರಿ? ಮೇಲೆ ಕೆಳಗೆ ಮೇಲೆ ಕೆಳಗೆ ಇದಾವು, ಹೌದಲ್ಲ? ಬನ್ನಿ, ಮತ್ತೆ ಬೇರೆ ಬೇರೆ ಎಲೆಗಳು ನೋಡೋಣ. ಒಬ್ಬ ವಿದ್ಯಾರ್ಥಿ ಏನು ಮಾಡ್ದಪ್ಪ ಅಂದ್ರೆ, ಎಸ್, ಗಿಡ ಹಿಡ್ದನು. ಓಕೆ, ಎಲೆಗಳು ಹೆಂಗಿದಾವಪ್ಪ ಆ ಥರ ಹಸಿರು ಬಣ್ಣದಲ್ಲಿದಾವು, ಹೌದಾ? ನೋಡಿ, ಅಕ್ಕಪಕ್ಕ ಆ ಕಡೆ ಒಂದಿದೆ, ಈ ಕಡೆ ಮೇಲೆ ಇದೆ, ಆ ಕಡೆ ಕೆಳಗಡೆ, ಈ ಕಡೆ ಮೇಲೆ ಇದೆ. ಸೊ ಆಕಾರಗಳನ್ನ ನೋಡ್ರಿ. ಸೊ ಇಲ್ಲಿ ಒಬ್ಬ ವಿದ್ಯಾರ್ಥಿ ಏನು ಮಾಡಿದಪ್ಪ ಅಂದ್ರೆ ಒಂದು ಎಲೆ ಸಸ್ಯದ ಚಿತ್ರ ಹಿಡಿದಾನೆ, ಗಿಡ ಹಿಡಿದಿದ್ದಾನೆ. ನೋಡ್ರಿ ಇಲ್ಲಿ, ಈ ಸೈಡ್ ಈ ಸೈಡ್ ಅಕ್ಕಪಕ್ಕನ ಅದಾವ ನೋಡ್ರಿ, ಮೇಲೆ ಕೆಳಗೆ ಇಲ್ಲ, ಇಲ್ಲಿ ಅಕ್ಕಪಕ್ಕದಲ್ಲೇನೆ ಅದಾವು, ಹೌದಾ? ಸೊ ಇಲ್ಲಿ ಸಹಿತ ಏನಾಗಿದಾವು? ಅಕ್ಕಪಕ್ಕದಲ್ಲೇನೆ ಅದಾವು, ಹೌದಲ್ಲ? ನೋಡ್ರಿ, ಎಲೆಗಳ ಅಕ್ಕಪಕ್ಕದನ್ನೇ ಅದಾವು. ಇಲ್ಲಿ ಸಹಿತ ಏನಾಗಿದಾವು? ಮೇಲೆ ಕೆಳಗೆ ಅದಾವ ನೋಡ್ರಿ. ಇಲ್ಲಿ ಏನಾಗಿದಾವು? ಮೇಲೆ ಕೆಳಗೆ ಏನಾಗಿದಾವಪ್ಪ ಅಂದ್ರೆ ಕಂಡು ಬಂದಿದಾವು. ಇಲ್ಲಿ ಸಹಿತ ಒಂದು ಮೇಲೆ ಕೆಳಗೆ ಮೇಲೆ ಕೆಳಗೆ ಈ ರೀತಿ ಅದಾವು, ಹೌದಾ? ಎಸ್, ಈ ರೀತಿ ಎಲೆಗಳು ಏನಾತಪ್ಪ ಅಂದ್ರೆ ಕಂಡು ಬರ್ತಾ ಇದಾವೆ. ಬನ್ನಿ, ಮತ್ತೆ ವಿದ್ಯಾರ್ಥಿಗಳು ಯಾವ ರೀತಿ ಹಿಡ್ದಾರೆ. ಓಕೆ, ಎಸ್, ಇಲ್ಲೊಂದು. ಓಕೆ, ಇದು ಯಾವ ವಿನ್ಯಾಸ ಕಂಡು ಬರೈತಿ ಇಲ್ಲಿ? ಜಾಲ ಬಂದ. ಯಾವ ಬಂದ? ಜಾಲ ಬಂದ ನಾಳ ವಿನ್ಯಾಸ. ಸೊ ಎಲೆಗಳ ಆಕಾರ ನೋಡ್ರಿ, ತ್ರಿಕೋನ ತ್ರಿಭುಜ ಆಕಾರದಲ್ಲಿ ಕಂಡು ಬರ್ದಾವು. ಆಕಾರಗಳು ಬೇರೆ ಬೇರೆ ಬರ್ದಾವಲ್ಲ? ಎಸ್, ಆಕಾರಗಳು ಬೇರೆ ಬೇರೆ ಬರ್ತಾ ಇದಾವು. ಮತ್ತು ಇಲ್ಲಿ ಎಲೆಗಳು ಹೆಂಗಿದೆ ನೋಡ್ರಿ, ಆ ಕಡೆ ಒಂದು ಹೋಗ್ಯದ, ಈ ಕಡೆ ಒಂದು, ಆ ಕಡೆ ಒಂದು, ಈ ಕಡೆ ಒಂದು, ಹೌದನಲ್ಲ? ಎಲೆಗಳ ಆಕಾರನು ನೋಡ್ರಿ, ಜೊತೆಗೆ ಅವು ಯಾವ ರೀತಿ ಬಿಡ್ತಾ ಇದೆ ನೋಡ್ರಿ. ಬೇರೆ ಬೇರೆ ರೀತಿ ಎಲೆಗಳು ನಮಗೆ ಏನಾಗದ ನೋಡ್ರಿ, ಸಿಗ್ತಾ ಇದಾವು, ಆಯ್ತಾ? ಓಕೆ, ಸೊ ಈ ರೀತಿ ನಾವು ಏನು ಮಾಡ್ಬೋದು? ಓಕೆ, ಇಲ್ಲೊಂದು ಇದೆ ನೋಡ್ರಿ. ಎಸ್, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನೋಡ್ರಿ, ಕೆಳಗಡೆ ಮೇಲೆ ಕೆಳಗೆ ಮೇಲೆ ನೋಡ್ರಿ, ಎಲೆಗಳು ಯಾವ ರೀತಿ ಕಂಡು ಬರ್ತಾವ ಅಂದ್ರೆ ಪ್ರತಿ ಗಿಡಗಳಿಗೆ ಏನಾಗಿದೆ ನೋಡ್ರಿ, ಎಲೆಗಳು ಬೇರೆ ಬೇರೆ ರೀತಿ ಇರ್ತಾವ. ಈಗ ಉದಾಹರಣೆ ದೊಡ್ಡ ಗಿಡಗಳನ್ನು ಸಹಿತ ನೋಡ್ಬೋದು. ಈ ಉದಾಹರಣೆ ನೋಡ್ರಿ, ಇಲ್ಲಿ ದೊಡ್ಡ ಗಿಡ ಇದೆಯಲ್ಲ, ಇಲ್ಲಿ ನೋಡ್ರಿ ಎಲೆ ಹೆಂಗಾಗಿದೆ. ಇಲ್ಲಿ ಸಹಿತ ಏನಾಗಿದೆ, ಮೇಲೆ ಕೆಳಗೆ, ಒಂದು ಮೇಲೆ ಒಂದು ಕೆಳಗೆ, ಒಂದು ಮೇಲೆ ಕೆಳಗೆ ಇರ್ತಾವ. ಇದ್ರ ವಿನ್ಯಾಸ ನೋಡಿದ್ರೆ ಯಾವ್ದು ಐತಿ ಹೇಳ್ರಿ? ಯಾವ ವಿನ್ಯಾಸ ಐತಿ? ಸಮಾನಾಂತರ ಸಮಾಂತರ ನಾಳ ವಿನ್ಯಾಸ ಐತಿ, ಹೌದಲ್ಲ? ಎಸ್, ಅಂದ್ರೆ ಎಲೆಗಳ ಆಕಾರನೂ ಸಹಿತ ಬೇರೆ ಇರ್ತಾವ, ಅಲ್ಲಿ ವಿನ್ಯಾಸನೂ ಸಹಿತ ಏನಾಗ್ತಾವ್ರಿ ಬೇರೆ ಬರ್ತಾ ಇದಾವ, ಹೌದಲ್ಲ? ಎಸ್, ಇವಾಗ ಏನ್ ಮಾಡೋಣ ಅಂದ್ರ ಕಾಂಡಗಳನ್ನ ಪರೀಕ್ಷೆ ಮಾಡೋಣ ನಾವು, ಹೌದಾ? ಸೊ ಕಾಂಡಗಳನ್ನ ನೋಡೋಣ. ನೋಡ್ರಿ, ಇಲ್ಲೊಂದು ಕಾಂಡ ಇದೆ, ಒಂದು ಗಿಡ ಇದೆಲ್ಲ. ಎಸ್, ಕೈ ಹಚ್ಚಿರಿ ಎಲ್ಲರೂ, ಅದಕ್ಕೆ ಹಚ್ಚಿರಲ್ಲ. ಕಾಂಡ ಗುದ್ರಿ, ಅದನ್ನ ಕಟ್ ಆಯ್ತು, ಕಟ್ ಹತ್ಲಿಲ್ಲ, ಜೋರ್ಲೇ ಬೇಡ್ರಿ, ಮುರ್ಯಾಕ್ ಟ್ರೈ ಮಾಡ್ರಿ.
ಅದು ಮುರಿಲ್ರಿ ಸರಿ.
ಮುರಿಯಂಗಿಲ್ಲ. ಯಾಕೆ ಮುರಿಯಂಗಿಲ್ಲ? ಅದ ದೊಡ್ಡದೈತಿ, ಗಟ್ಟಿ ಆಗೈತಿಲ್ಲ?
ದೊಡ್ಡದೈತ್ರಿ.
ಎಸ್, ಗಟ್ಟಿ ಐತಿ. ಮ್ಯಾಗ ನೋಡ್ರಿ, ರೆಂಬೆಗಳು ಎಲ್ಲಿಗಿದಾವು? ಮ್ಯಾಗ ಹೋಗಿದಾವಲ್ಲ? ಎಸ್, ಭಾಳ ಉಪಯೋಗ ಇದಾವಲ್ಲ ನೋಡ್ರಿ, ಎಷ್ಟು ಉಪಯೋಗ ಇದಾವು. ಎಸ್, ನೋಡ್ರಿ, ಅವು ರೆಂಬೆಗಳು ಕೊಂಬೆಗಳು ನಮ್ಮ ಕೈ ಕಾಣ್ತಾನ? ಕೈಗೆ ಸಿಗಂಗಿಲ್ಲ ಅವ. ನೋಡ್ಬೋದು, ಬಟ್ ಕೈಗೆ ಸಿಗಂಗಿಲ್ಲ. ನಮ್ಕಿಂತ ಏನಾಗಿದಾವ? ಮೇಲಕ್ಕೆ ಹೋಗಿದಾವ, ಮೇಲಕ್ಕೆ ಹೋಗಿದಾವಲ್ಲ. ಸೊ ಹಾಗಾದ್ರ ಅವು ಮೇಲಕ್ಕೆ ಹೋಗಿದಾವನಲ್ಲ, ಅವುಗಳನ್ನ ಹಿಡಿಬೋದು ನಾವ?
ಇಲ್ರಿ.
ಇಲ್ಲ. ಇವುಗಳನ್ನ ಬೇಗನೆ ಮುರಿಬೋದು? ಇಲ್ಲ, ಮುರಿಯಾಕು ಸಾಧ್ಯ ಇಲ್ಲ, ಅವುಗಳನ್ನ ಹಿಡಿಯಾಕು ಸಾಧ್ಯ ಇಲ್ಲ. ಹಂಗಾಗಿ ಎತ್ತರಕ್ಕೆ ಏನಾಗಿದಾವ ಹೇಳ್ರಿ? ಬೆಳೆದವು, ಬೆಳೆದವಲ್ಲ ನೋಡ್ರಿ, ಎತ್ತರಕ್ಕೆ ಬೆಳೆದವಲ್ಲ. ಎಸ್, ಇಂಥ ಸಸ್ಯಗಳಿಗೆ ಮರಗಳು ಅಂತಂದು ಕರೀತಾರು. ಏನಂತ ಕರೀತಾರು? ಇದಕ್ಕೆ ಯಾಕೆ ಮರಗಳಂತಾರ ಗೊತ್ತೈತಲ್ಲ? ಯಾಕ ಇದ್ರ ಕಾಂಡ ಏನಾಗೈತಿ?
ದೊಡ್ಡದೈತಿ.
ದೊಡ್ಡ ಐತಿ. ಮತ್ತ ಹಾ, ಹೈಟ್ ಐತಿ, ಎತ್ತರ ಇದೆ, ಜೊತೆಗೆ ದೊಡ್ಡದಿದೆ. ಎಲ್ಲಕ್ಕಿಂತ ಕಾಂಡ ಏನಾಗೈತಿ? ದೊಡ್ಡದೈತಿ. ಎಲ್ಲಕ್ಕಿಂತ ಹೆಚ್ಚೇನೈತಿ? ಗಟ್ಟಿ ಐತಿ. ಗಟ್ಟಿ ಐತಲ್ಲ? ಹಾ, ಬೇಗನೆ ಮುರಿಯಂಗಿಲ್ಲ ಮುರಿದ್ರು ಸಹಿತ, ಹೌದನಲ್ಲ? ಸೊ ಹಾಗಾಗಿ ಇಂಥವು ಯಾವ್ದಲ್ಲ ಇವಕ್ಕೆಲ್ಲಕ್ಕೂ ಏನಂತ ಕರೀತಾರ? ಹಂಗಾರೆ ಮರಗಳು ಇಲ್ಲಿ ಗುರ್ತಾ ಮಾಡ್ಬೋದು ನೀವು. ಹಾ, ಹೇಳ್ರಿ ಮರಗಳು ಮತ್ತೆ ಎಲ್ಲಿಲ್ದಾವ? ಎಲ್ಲಿ ಹೋಗಿ ಕೈ ಹಚ್ಬೇಕು ನೀವು ಹೊಡ್ಕೋತ. Yes, very good. ಅದೊಂದು ಏನು ಹೇಳ್ರಿ? ಮರ. ಹಾ, ಎಸ್, ವೆರಿ ಗುಡ್. ಮಳಿ ಬರ್ತಾ ಇದೆ, ಬಿದ್ದೇರಿ. ಎಸ್, ಅದು ಸಹಿತ ಮಾವಿನ ಮರ. ವೆರಿ ಗುಡ್, ಮಾವಿನ ಮರ. ಎಸ್, ಯಾವ ಮರ ಇದು? ಮಾವಿನ ಮರ. ವೆರಿ ಗುಡ್. ಇದು ಒಂದು ಏನಪ್ಪಾ ಅಂದ್ರೆ ಮರಗಳು. ಅಲ್ಲೊಂದಿದಲ್ಲ, ಸಾವಕಾಶ, ಮಳೆ ಬರ್ತಾ ಇದೆ. ಎಸ್, ಮಳೆಯಲ್ಲಿ ಮಕ್ಕಳ ಕಲಿಕೆ ಮಜಾ ಇದೆ. Very good, very good. Yes, ಅದು ಸಹಿತ ಒಂದೇನು ಹೇಳ್ರಿ? ಎಸ್, ಯಾವುದು? ಎಸ್, ಅದು ಸಹಿತ ಒಂದೇನು ಹೇಳ್ರಿ? ಮರವಾಗಿದೆ. ವೆರಿ ಗುಡ್. ಎಸ್, ನೋಡಿ, ನಮ್ಮ ಸುತ್ತಮುತ್ತಲು ಇಷ್ಟು ಸಿಕ್ಕು ನಮಗೆ ಸಿಕ್ಕಲ್ಲ. ಹಂಗಾರೆ ಮರಗಳಂದ್ರೆ ಗೊತ್ತೈತ್ಲ? ಮರಗಳಂದ್ರೆ ಏನು ಹೇಳಬೇಕು? ಕಾಂಡಗಳು ಏನಾಗಿರ್ತಾವು? ಗಟ್ಟಿಯಾಗಿರ್ತಾವು. ಹೈಟ್ ಏನಾಗಿರ್ತೈತಿ? ಎತ್ತರ ಏನಾಗಿರ್ತೈತಿ? ಹೆಚ್ಚಿರ್ತೈತಿ, ಹೌದೋ ಇಲ್ಲೋ? ಹಾ, ಎತ್ತರವಾಗಿರ್ತಾವು, ಗಟ್ಟಿಯಾಗಿರ್ತಾವು, ಬಹಳಷ್ಟು ಎತ್ತರಕ್ಕೆ ಬೆಳೆದಿರ್ತಾವು, ಹೌದನಿಲ್ಲ? ಅವಕ್ಕೇನಂತ ಕರಿತಾರು? ಮರಗಳು ಅಂತ ನಾವು ಕರಿತಾವ. ಏನಂತ ಕರಿತಾರ? ಮರಗಳು. ಹಂಗಾರೆ ಇಂಥವು ನಿಮ್ಮಲ್ಲಿ ಇದಾವೇನ? ಹೆಂಗ್ ನಿಮ್ಮ ಮನಿ ತಗ ಯಾವ್ದಾವ ಅಂತ ಮರಗಳು? ಬೇಗನೆ. ಮಾವಿನ ಮರ. ನಿಮ್ಮಲ್ಲಿ? ತೆಂಗಿನ ಮರ ಇದೆ, ಪೇರು ಮರ ಇದೆ, ಪಪ್ಪಾಯಿ ಮರ.
ಪಪ್ಪಾಯ ಮರ.
ಪಪ್ಪಾಯಿ ಹೈಟ್ ಬೆಳಿತೈತಲ್ಲ, ಪಟ ಪಪ್ಪಾಯಿ ಕಾಂಡ ಗಟ್ಟಿ ಇರ್ತೈತದ. ಹಾ, ಎಸ್, ಹೇಳು. ಮಾವಿನ ಮರನೇ ಅದಾವಲ್ಲ ಆ ಕಡೆ? ಶೇವಕಿ ಗಿಡ. ಹಾ, ಪೇರುಕಾಯಿ ಗಿಡ. ಎಲ್ಲರೂ ಮಾವಿನ ಗಿಡಗಳು. ಒಟ್ಟು ಮಾವಿನಕಾಯಿ ಸೀಸನ್ ಮುಗಿದ್ರು ಸಹಿತ ಏನು ಮಾಡಿದ್ರಿ? ಮಾವಿನ ಗಿಡ ಅಂತ ಹೇಳಿದ್ರಿ, ಅದನ್ನೆಲ್ಲ. ನೋಡ್ರಿ, ನಮ್ಮ ಪರಿಸರದಾಗ ಏನದಾವಪ್ಪ ಆ ಥರ ನೋಡ್ರಿ. ನಮ್ಮ ಪರಿಸರ ಕಾಣೈತಲ್ಲ ಇಲ್ಲಿ? ನೋಡ್ರಿ, ತೆಂಗಿನ ಮರ ಕಾಣ್ತಾ ಇದೆ, ಹೌದನಿಲ್ಲ? ಅಲ್ಲಿ ಆಲದ ಮರ ಇದೆ. ಆಲದ ಮರ ಇದಾನಿಲ್ಲ ಅಲ್ಲಿ? ಎಸ್, ನೋಡ್ರಿ, ಆಲದ ಮರ ಇದೆ, ಅರಳಿ ಮರ ಇದೆ, ಬೇವಿನ ಮರ ಇದೆ, ಹುಣಸೆ ಮರ ಇದೆ, ಹೌದನಿಲ್ಲ? ಇದಾವ ಇಲ್ಲೋ? ನೀಲಗಿರಿ ಮರ ಇದಾವ ನಮ್ಮಲ್ಲಿ, ಶ್ರೀಗಂಧ ಮರಗಳಿದಾವು, ಇದಾವ ಇಲ್ಲೋ? ಹಾ, ತೇಗ ಅನ್ನುವಂಥ ಕಾಡಿನ ಮರಗಳು ಬರ್ತಾವು. ಬರ್ತಾವಿಲ್ಲೋ? ಏನ್ ಬರಂಗಿಲ್ಲ? ರಬ್ಬರ್ ಮರಗಳು ಬರ್ತಾವು, ಹೌದನ? ಸಾಗವಾನಿ ಮರಗಳು ಏನಾತಳ್ರಿ? ಬರ್ತಾ ಇದಾವು. ಇವೆಲ್ಲ ಏನ್ ಹೇಳ್ರಿ? ಮರಗಳು. ಅವಕ್ಕೆ ಯಾಕೆ ಮರಗಳು ಅಂತ ಕರೆದ್ರೆ ಗೊತ್ತೈತಲ್ಲ? ಅವುಗಳ ಕಾಂಡ ಏನಾಗಿರ್ತೈತಿ? ಹಾ, ಗಟ್ಟಿಯಾಗಿರ್ತೈತಿ, ದೊಡ್ಡದಾಗಿರ್ತದ ಮತ್ತು ಎತ್ತರಕ್ಕಾಗಿ ಏನಾಗಿರ್ತಾವು? ಈ ರೀತಿ ಬೆಳೆದಿರ್ತಾವು. ಸೊ ಕ್ಲಿಯರ್ ಆಯ್ತಲ್ಲ? ಸೊ ಕಾಂಡಗಳ ಆಧಾರದ ಮೇಲೂ ಸಹಿತ ಸಸ್ಯಗಳನ್ನ ನಾವು ಏನ್ ಮಾಡ್ಬೋದು? ಹೋಲಿಕೆ ಮಾಡ್ಬೋದು. ಹಂಗಾರೆ ಎಲ್ಲಾ ಕಾಂಡಗಳು ಗಟ್ಟಿಯಾಗಿರ್ತಾವು? ಎಲ್ಲಾ ಕಾಂಡಗಳು ಇಷ್ಟು ಗಟ್ಟಿ ದಪ್ಪ ಆಗಿರ್ತಾವ? ಹಿಂಗ ಹಿಂಗೆ ಐತಿ, ಹಿಂಗೆ ದಪ್ಪ ಆಗಿರ್ತಾವು? ಎಲ್ಲ ಗಟ್ಟಿಯಾಗಿರ್ತಾವು? ಎಲ್ಲ ಹೈಟ್ ಬೆಳಿತಾವು? ಇಲ್ಲ, ಕೆಲವೊಂದು ಏನಾಯ್ತಾವು? ಹಾ, ನೋಡ್ರಿ ಇಲ್ಲಿ, ಇಲ್ಲಿ ಬರ್ರಿ ಇಲ್ಲಿ. ನೋಡ್ರಿ, ಇಲ್ಲೊಂದು ಗಿಡ ಇದಾನೆ ಇಲ್ಲ? ನೋಡ್ರಿ, ನೋಡ್ರಿ, ಇದ ಆಯ್ತಲ್ಲ? ಇದು ಒಂದು ನಾವು ಸಸ್ಯ ಅಂತ ಹೇಳ್ಬೋದಲ್ಲ? ಹೇಳ್ಬೋದಲ್ಲ? ನೋಡಿ, ಕಾಂಡ ಮನೆ ಐತಿ, ಬಾಗ್ತಾ ಇದೆ. ಅದು ಬಾಗುಲಾಗಿತ್ತು, ಬಟ್ ಇದೇನಾಗ್ತಾ ಇದೆ? ಬಾಗ್ತಾ ಇದೆ, ಹೌದನಲ್ಲ? ನೆಕ್ಸ್ಟ್ ನೋಡ್ರಿ, ಈ ಕಾಂಡದ ಕಲರ್ ಏನಾಗಿದೆ ನೋಡ್ರಿ.
ಹಸಿರು ಬಣ್ಣ ಇದೆ. Very good. ಈ ಕಾಂಡದ ಬಣ್ಣ ಏನಾಗೈತಿ? ಹಸಿರಿದೆ. ನೋಡ್ರಿ, ಇಲ್ಲೊಂದಿದೆ ಅಂತದ ನೋಡ್ರಿ, ಹುಡುಕ್ಯಾಡ್ರಿ. ಕಾಂಡದ ಬಣ್ಣ ಹಸಿರುಗಳು ಎಲ್ಲಿದಾವ ನಂಗೆ ಹೇಳ್ರಿ ಪಟ ಪಟ. ಎಸ್ ಎಸ್, ವೆರಿ ಗುಡ್. ಇಲ್ಲೊಂದಿದೆ ನೋಡ್ರಿ ಅಲ್ಲಿ. ಹಸಿರು ಅದು ಮಾವಿನ ಗಿಡ ದೊಡ್ಡದಾದೀತು, ನಾಳೆ ನಾಳೆ ದೊಡ್ಡದಾದೀತು. ಎಸ್, ಅಲ್ಲೊಂದಿದೆ. Very good. Yes, okay. ಹಾ, ಎಸ್, ಇಲ್ಲೊಂದಿದೆ. Very good. Okay, yes, good. Yes, ಇಲ್ಲೊಂದಿದೆ ನೋಡ್ರಿ. ಎಸ್, ಎಲ್ಲ ನಮ್ಮ ಸುತ್ತಮುತ್ತ ಇವೆಲ್ಲ ನಮಗೆ ಸಿಕ್ಕು. ಇವೆಲ್ಲ ಏನಾಗಿದಾವು? ಕಾಂಡಗಳು ಏನಾಗಿದಾವು? ಹಸಿರಾಗಿದಾವು. ಯಾವ ಕಾಂಡಗಳು ಹಸಿರು ಇರ್ತಾವಲ್ಲ, ಅವೆಲ್ಲ ಏನಾಗ್ತಾವ? ಬೇಗನೆ ಮುರಿತಾವ, ದುರ್ಬಲ ಆಗಿರ್ತಾವ, ಭಾಳ ಮುರಿದು ಇರ್ತಾವ. ಹೌದನಿಲ್ಲ? ಬೇಗನೆ ಏನ್ ಮಾಡ್ಬೋದು? ಅದನ್ನ ಮುರಿಬಹುದು. ಇವಕ್ಕೆ ನಾವು ಮೂಲಿಕೆಗಳು ಅಂತ ಕರೀತಾರೆ. ಏನಂತ ಕರೀತಾರು? ಮೂಲಿಕೆಗಳು. ಏನಂತ ಕರೀತಾರು? ಮೂಲಿಕೆಗಳು. ಎಲ್ಲ ಮೂಲಿಕೆಗಳು, ಹುಲ್ಲು ಸಹಿತ ಮೂಲಿಕೆಗಳು ಅಂತಂದು ಬರ್ತಾ ಇದಾವ. ಹೌದನಲ್ಲ? ಕಾಂಡ ಬಹಳಷ್ಟು ದುರ್ಬಲ ಇರ್ತದ. ಹೌದನಲ್ಲ? ಕಾಂಡ ಏನಾಗಿರ್ತದ? ದುರ್ಬಲವಾಗಿರ್ತಾ ಇದೆ. ಹೌದಾ? ಹಂಗಾರೆ ನಿಮ್ಮ ಮನೆ ಸುತ್ತಮುತ್ತ ಇಂಥವು ಇರ್ತಾವ. ವಿಶೇಷವಾಗಿ ಎಲ್ಲಾ ತರಕಾರಿಗಳು ಮೂಲಿಕೆಗಳಾಗಿರ್ತಾವ. ನೋಡ್ಲ, ತರಕಾರಿ ಕಾಂಡಗಳೆಲ್ಲ ಏನಾಗಿರ್ತಾವ? ಈಗ ಉದಾಹರಣೆ ಬದನೆ ಗಿಡ ಅದ ತಿಳ್ಕೊರಿ. ಬದನೆ ಗಿಡದ ಕಾಂಡ ಏನಾಗಿರ್ತೈತಿ? ಹಸಿರು ಇರ್ತೈತಿ, ಬೇಗನೆ ಮುರಿತೈತಲ್ಲ. ಎಸ್, ಅಂತಾವ್ ಮತ್ತೆ ಯಾವ್ದಾದ್ರು ಹೇಳ್ಬೋದಾ? ಮತ್ತೆ ಯಾವ್ದು ಅಂತ? ಬೆಂಡಿ ಗಿಡ, ವೆರಿ ಗುಡ್. ಎಸ್, ಮತ್ತೆ ಇಲ್ಲಿಗೆ ಬಳ್ಳಿದ ಅದು ಬಳ್ಳಿ, ಕೊತ್ತಂಬರಿ ಸಣ್ಣದು. Okay, very good. ಮೆತ್ತೆ ಪಲ್ಯ ಆಗಿರ್ಬೋದು, ಪಲ್ಯಗಳು, ಎಲ್ಲಾ ತರಕಾರಿಗಳು ಏನಾತಾವಪ್ಪ ಆ ಥರ ಏನಾಗಿರ್ತಾವು? ದುರ್ಬಲ ಕಾಂಡ ಹೊಂದಿರ್ತಾವು. ಅವಕ್ಕೆ ಏನಂತ ಕರಿಬೋದು ನಾವು? ಮೂಲಿಕೆಗಳು ಅಂತ ಕರಿಬೋದು. ಏನಂತ ಕರಿಬೋದು? ಮೂಲಿಕೆಗಳು. ಹಂಗಾರ ಅತಿ ಎತ್ತರ ಇದ್ದು ಅಂದ್ರೆ ಅವಕ್ಕೆ ಏನಂತ ಕರೆದು ನಾವ? ಮರ ಕರೆದು. ಕಾಂಡ ಹಸಿರಾಗಿತ್ತು, ದುರ್ಬಲವಾಗಿತ್ತು, ಗಿಡ್ಡಾಗಿತ್ತು ಅಂದ್ರೆ ಅದಕ್ಕೆ ನಾವೇನಂತ ಕರೆದು? ಮೂಲಿಕೆಗಳು ಅಂತ ಕರೆದು. ಹೌದಾ? ಇನ್ನ ಈ ಕಡೆ ಕಾಂಡ ಹಸಿರು ಇರಂಗಿಲ್ಲ, ಕಾಂಡ ಏನಾಗಂಗಿಲ್ಲ, ಹಸಿರು ಇರಂಗಿಲ್ಲ, ಅತಿ ಎತ್ತರನೂ ಹಿಂಗಿರಂಗಿಲ್ಲ. ಹೌದನಿಲ್ಲ? ಆದ್ರೂ ಸಹಿತ ಅಂತ ಗಿಡಗಳು ನಮ್ಮಲ್ಲಿ ಇದಾವ. ಇದಾವಲ್ಲ? ಹುಡುಕ್ಯಾಡೋದು ಅಂತ ಇಲ್ಲವು. ಓಕೆ, ಬನ್ನಿ ನೋಡೋಣ. ನಾವೇನು ಮಾಡ್ದೇವು ಹೇಳ್ರಿ? ಮರಗಳ ಬಗ್ಗೆ ನೋಡಿದ್ವು ನಾವು. ಮರಗಳಂದ್ರೆ ಏನಿದ್ದು? ಕಾಂಡ ಏನಾಗಿತ್ತು? ಗಟ್ಟಿಯಾಗಿತ್ತು, ದೊಡ್ಡದಾಗಿತ್ತು, ಜೊತೆಗೆ ಎತ್ತರವಾಗಿತ್ತು. ಅದೇ ರೀತಿ ಏನು ಮಾಡಿದ್ವು? ಮೂಲಿಕೆಗಳ ಬಗ್ಗೆನೂ ನೋಡಿದ್ದು ನಾವು. ಹೌದಾ? ಮೂಲಿಕೆಗಳಲ್ಲಿ ಕಾಂಡ ಏನಾಗಿತ್ತು ಹೇಳ್ರಿ? ಈ ರೀತಿ ಹಸಿರಿತ್ತು. ಹೌದಲ್ಲ? ಕಾಂಡ ಏನಾಗಿತ್ತು? ಹಸಿರಾಗಿತ್ತು. ಹೌದನಿಲ್ಲ? ಬೇಗನೆ ಮುರಿಬೋದು ಅವತನ, ಮುರಿಬೋದನಿಲ್ಲ? ಏನು ಹೈಟ್ ಭಾಳ ಇರ್ತಾವ, ಎತ್ತರ ಇರಂಗಿಲ್ಲ ಇವ. ಇದನ್ನೆಲ್ಲ ದುರ್ಬಲ ಕಾಂಡಗಳು ಅಂತ ನಾವು ಕರಿತಾವ. ಬೇಗನೆ ಮುರಿತಾವು, ಹಸಿರಾಗಿರ್ತಾವು. ಯಾವ ಹಸಿರು ಇರ್ತಾವು, ಯಾವ ದುರ್ಬಲ ಇರ್ತಾವು, ಯಾವ ಬಾಗ್ತಾವಲ್ಲ, ಸೊ ಇವೆಲ್ಲ ಏನು ಹೇಳ್ರಿ? ಮೂಲಿಕೆಗಳು. ವಿಶೇಷವಾಗಿ ನಮ್ಮಲ್ಲಿ ತರಕಾರಿಗಳು ಏನು ನಾವು ತಿಂತಿರ್ತಾವಲ್ಲ, ಅವೆಲ್ಲವೂ ಏನಾಗ್ತಾವ ಹೇಳ್ರಿ? ಕಾಮನ್ ಆಗಿ ಮೂಲಿಕೆಗಳಾಗ್ತಾವು. ಇನ್ನು ಮರಗಳು ನೋಡಿದವು, ಮೂಲಿಕೆಗಳು ನೋಡಿದವು, ಅವುಗಳ ನಡುವೆ ನೋಡ್ರಲ್ಲ, ಇಲ್ಲಿ ಮಜಾ ಇದೆ. ಬಾಪ ಇಲ್ಲಿ ನೋಡ್ರಿ ಎಲ್ಲರೂ. ಇಲ್ಲಿ ಕಾಂಡ ನೋಡ್ರಿ, ಕಾಣ್ತೈತಿ ಕಾಂಡ? ಕಾಂಡ ಒಂದು ಸ್ವಲ್ಪ ಕಂದು ಬಣ್ಣ ಐತಿ. ಹೌದನಲ್ಲ? ಗಿಡ ಉಪ್ಪರು ಭಾಳ ಐತಿ ಇಲ್ಲ, ಅಷ್ಟೇನ ಹೈಟ್ ಇಲ್ಲ. ಹೌದನಲ್ಲ? ನೋಡ್ರಿ, ರೆಂಬೆ ಕೊಂಬೆಗಳೆಲ್ಲ ಇಲ್ಲೇ ಅದಾವಲ್ಲ? ಇಲ್ಲೇ ನೋಡ್ರಿ, ಇಲ್ಲೇ ಅದಾವಲ್ಲ? ಎಸ್, ಇಲ್ಲೇ ಅದಾವು. ಮುರಿಯಾಕ ಸಾಧ್ಯ ಇಲ್ಲ, ಬೇಗನೆ ಮುರಿಬೋದು ಇವತ್ತನ? ಇಲ್ಲ. ಕಾಂಡಗಳ ಬಣ್ಣ ಏನಾಗೈತಿ? ಒಂದು ಸ್ವಲ್ಪ ಕಂದು ಬಣ್ಣ ಐತಿ. ಹೌದನಿಲ್ಲ? ಬೇಗನೆ ಮುರಿಬೋದೇನು? ಇಲ್ಲ, ಮುರಿಯಾಕ ಸಾಧ್ಯ ಇಲ್ಲ. ಹೌದಾ ಇಲ್ಲ? ಏನ್ ಮುರಿಬೋದು? ಇಲ್ಲ, ಮುರಿಲಿಕ್ಕೆ ಸಾಧ್ಯನೇ ಇಲ್ಲ. ಹೌದನಿಲ್ಲ? ಹೈಟು ಭಾಳ ಐತಿ? ಇಲ್ಲ. ಕಾಂಡ ಬಿರ್ಸದ ಇಲ್ಲೋ? ಇದು ಬಿರ್ಸದ, ಗಟ್ಟಿದ, ಬಿರ್ಸಾಗಿದೆ, ಹೈಟ್ ಭಾಳ ಇಲ್ಲ. ಸೊ ಇಂಥವಕ್ಕೆ ನಾವು ಪೊದೆಗಳು ಅಂತ ನಾವು ಕರಿತಾವೆ. ಏನಂತ ಕರಿತಾರ?
ಉದಾಹರಣೆ ಗುಲಾಬಿ ಗಿಡ ನೋಡಿರ್ಬೋದು ನೀವು, ಅದಾಗಿರ್ಬೋದು, ಈ ದಾಸವಾಳ ಗಿಡ ಆಗಿರ್ಬೋದು. ಸೊ ಇವೆಲ್ಲ ಏನಪ್ಪಾ ಆ ಥರ ಏನು ಹೇಳ್ರಿ ಗಿಡಗಳು. ನೋಡಿ ಹತ್ರ ಎಲ್ಲರೂ ಇದನ್ನ ಹಿಡ್ರಿ, ಕಾಂಡವನ್ನು ಹಿಡ್ರಿ ಎಲ್ಲರೂ, ಕಾಂಡ ಎಲ್ಲರೂ ಹಿಡ್ರಿ ನೋಡು. ಕಾಂಡ ಎಲ್ಲ ಇದಲ್ಲ. ಸೊ ನೋಡು, ಕಾಂಡ ಹೈಟ್ ಭಾಳ ಐತೆ ಇಲ್ಲ? ಹೈಟ್ ಭಾಳ ಐತೆ ಇಲ್ಲ? ಉಪ್ಪು ಭಾಳ ಐತೆ? ನಿಮ್ಗೆ ಕೇಳೈತೆ. ಬಿರುಸದ ಕಾಂಡ ಗಟ್ಟಿದ. ಸೊ ಇವಕ್ಕೆ ನಾವ್ ಏನಂತ ಕರಿತಾವು? ಪೊದೆಗಳು ಅದು ಅದನ್ನ ಕರಿತಾವ. ಏನಂತ ಕರಿತಾರ?
ಪದಗಳು.
ಪೊದೆಗಳು ಅಂತಂದು ಕರಿತಾರ ನೋಡ್ರಿ. ಮತ್ತೆ ಇಲ್ಲ ಪೊದೆಗಳು, ಇದಕ್ಕೆ ಪೊದೆ ಅನ್ಬೋದು ನೋಡ್ರಿ, ಇದಕ್ಕೆ ಪೊದೆ ಅನ್ಬೋದೇ ನೋಡ್ರಿ.
ಇಲ್ರಿ. ಅರೆ.
ಎಸ್, ಇದಕ್ಕೆ ಪೊದೆ ಅನ್ಬೋದು ನಾವು ನೋಡ್ರಿ.
ಹಾ ರೀ.
ಇದು ಬಿರುಸದ, ಬೇಗನೆ ಮುರಿಯಂಗಿಲ್ಲ ಇದ ಅನ್ಸೈತಲ್ಲ.
ಹಾ ರೀ.
ಸೊ ಇದಕ್ಕೆ ಪೊದೆ ಇದೆ ನೋಡ್ರಿ, ಭಾಳ ಹೈಟ್ ಇಲ್ಲ. ಬಟ್ ಇದಕ್ಕೆ ಪೊದೆ ಅನ್ಬೋದೇನು?
ಇಲ್ರಿ.
ಇದಕ್ಕೆ ಪೊದೆ ಅನ್ಬೋದು?
ಇಲ್ರಿ.
ಯಾಕೆ ಅನ್ನಂಗಿಲ್ಲ ಹೇಳ ನೋಡು.
ಇದು ಗಟ್ಟಿ ಐತ್ರಿ.
ಗಟ್ಟಿ ಇದೆ. ಮತ್ತೇನಿದೆ ಅದಕ್ಕೆ?
ಹೈಟ್ ಕಾಂಡ ಹೊಟ್ಟೆ.
ಹೈಟ್ ಇದೆ. ಮತ್ತ ಶಕ್ತಿ ಅಲ್ಲ, ಮೊಟ್ಟೆ ಇದೆ, ದೊಡ್ಡ ದಪ್ಪವಾಗಿದೆ ಕಾಂಡ, ಬಿರುಸಾಗಿದೆ, ಹೈಟ್ ಇದೆ.
ಹಾ ರೀ.
ಕಾಂಡಗಳು ಎಲ್ಲಿದಾವು? ಮೇಲಿದಾವು ನೋಡ್ರಿ, ಮೇಲೆ ಇದಾವನಿಲ್ಲ.
ಹಾ ರೀ.
ಅದಕ್ಕೆ ಇದಕ್ಕೆ ಏನಂತ ಕರಿತಾರ?
ಹಾ ರೀ.
ಮರಗಳು ಅಂತ ಕರೀತಾರೆ. ಏನಂತ ಕರಿತಾರ?
ಮರಗಳು.
ಬಟ್ ಇದೇನ್ ಹೇಳ್ರಿ, ಇದ ಪೊದೆ ನೋಡ್ರಲ್ಲ, ಪೊದೆ.
ಪೊದೆಗಳು.
ಲಿಂಬೆ ಗಿಡ ಎಲ್ಲ ನೋಡಿರ್ಬೋದು ನೀವು, ಲಿಂಬೆ ಗಿಡ ಆಗಿರ್ಬೋದು.
ಹಾ ರೀ.
ಇದನ್ನೆಲ್ಲ ಗೊತ್ತಾಗದವಲ್ಲ.
ಹಾ ರೀ. ಹಾ ರೀ.
ಇವೆಲ್ಲ ಏನಪ್ಪಾ ಅಂತಂದ್ರ ಮರಗಳು ಬೇರೆ, ಪೊದೆಗಳು ಬೇರೆ, ಮೂಲಿಕೆಗಳು ಬೇರೆ, ಅದನ್ನೆಲ್ಲ. ಮತ್ತ ಈಗ ನೀವು ನಂಗೆ ತೋರಿಸ್ಬೇಕು. ಈಗ ನೀವು ಒಂದೊಂದು ಗಿಡಗಳು ಯಾವ ಬೇಕಾ ಹಿಡ್ರಿ. ಈಗ ನೀವೆಲ್ಲರೂ ಒಂದೊಂದು ಹಿಡ್ರಿ, ನೀವು ಅದ್ರ ಬಗ್ಗೆ ಹೇಳ್ಬೇಕು ಏನು ಅನ್ನೋದು. ಎಸ್, ಒಬ್ಬ ಹಿಡ್ದ ನೋಡ್ರಿ, ಇದೇನು ಹೇಳಪ್ಪ, ಈ ಕಡೆ ಈ ಕಡೆ ಹಿಡಿ. ಹಾಂ, ಏನು ಹೇಳೋದು?
ಇದು ಪದವಿ.
ಪೊದೆಗಳು. ಯಾಕೆ ಪೊದೆ ಕರೆದ್ರು?
ಅದ್ರಿ ಎತ್ತರವಾಗಿಲ್ರಿ.
ಜೋರ್ಲೆ ಹೇಳ್ಬೇಕು. ಎತ್ತರವಾಗಿಲ್ಲ,
ಕಾಂಡ ಒಂಥರ ಗಟ್ಟಿ ಐತಿ
ಕಾಂಡ ಗಟ್ಟಿದ. Very good.
ಮತ್ತು ಹಸಿರಾಗಿ
ನೀವು ಎಲ್ಲರೂ ನೀವು ಗಿಡ ಐತೆ ನಿಂತಿರ್ಬೇಕಾ, ಯಾವ ಬೇಕಾ ಗಿಡದಾಗ ನಿಲ್ಬೋದು ನೀವು.
ಮತ್ತು ಒಂಥರ ಕಲರ್ ಬೇರೆ ಐತಿ.
ಕಲರು ಒಂದು ಸ್ವಲ್ಪ ಏನದ, ಕಂದ ಕಲರ್ ಅದ. ಎಲ್ಲ ಥರ ವಿಶೇಷ ಕಂದ ಇರ್ತಾವು. ಕಾಂಡ ಏನಾಗೈತೆ ಹತ್ರದ?
ದೊಡ್ಡದಾಗಿ
ದೊಡ್ಡದಾಗಿದೆ. ದೊಡ್ಡದದ ಕಾಂಡ ಭಾಳ ಇಲ್ಲ, ಭಾಳ ದಪ್ಪ ಏನಿಲ್ಲ.
ಒಂಥರ ದೊಡ್ಡ
ಬಟ್ ಕಾಂಡ ಏನಾಗೈತಿ?
ದೊಡ್ಡದು.
ಗಟ್ಟಿ ಆಗೈತಿ. ಕಾಂಡ ಗಟ್ಟಿ ಇದೆನಲ್ಲ, ಬೇಗನೆ ಮುರಿಬೋದು ಅದನ್ನ?
ಇಲ್ರಿ.
ಇಲ್ಲ, ಮುರಿಲಿಕ್ಕೆ ಸಾಧ್ಯ ಇಲ್ಲ. ಹೈಟ್ ಭಾಳ ಐತಿ?
ಇಲ್ರಿ.
ಇಲ್ಲ. ನೋಡ ಹತ್ರ ರೆಂಬೆಗಳು ಕೊಂಬೆಗಳು ಅಲ್ಲೇ ಸಮೀಪ ಅದಾವಲ್ಲ.
ಹಾ ರೀ.
ಎಸ್, ಇದಕ್ಕೆ ನಾವೇನಂತ ಅನ್ಬೋದು?
ಪದವಿ.
ಪೊದೆ ಅಂತ ಕರಿಬೋದು. ಓಕೆ, ಇಲ್ಲೊಬ್ಬ ವಿದ್ಯಾರ್ಥಿ ಹಿಡ್ದ. ಎಸ್, ಏನಪ್ಪ ಇದ?
ಮರಗಳು ರೀ.
ಮರ. ಯಾಕೆ ಮರ ಅಂತ ಕರ್ದ ಅದಕ್ಕೆ?
ಇದು ಭಾಳ ಹೈಟ್ ಐತ್ರಿ, ಗಟ್ಟಿ ಬಿ ಐತ್ರಿ.
ಹಾ, ಕಾಂಡ ಏನಾಗೈತಿ? ಗಟ್ಟಿ ಇದೆ.
ಹೈಟ್ ಇದೆ. ಹೈಟ್ ಬಿ ಐತ್ರಿ.
ಹೌದಾ? ಗಿಡ ಏನಾಗ್ಯದ? ಭಾಳಷ್ಟು ಎತ್ತರವಾಗ್ಯದ, ತೋರಿಸ್ಬೇಕು, ಹೌದಲ್ಲ?
ಹೈಟ್ ಎತ್ತರವಾಗಿ.
ಎಸ್, ಕಾಂಡಗಳು ನಮ್ಮ ಕೈಗೆ ಸಿಗ್ತಾವ ನೀವು?
ಇಲ್ರಿ.
ಇಲ್ಲ, ಸಿಗಂಗಿಲ್ಲ, ದಪ್ಪವಾಗೈತಿ, ಹೌದನಲ್ಲ?
ಹಾ ರೀ.
ಸೊ ಹಾಗಾಗಿ ಇದಕ್ಕೆ ನಾವೇನು ಅನ್ಬೋದು?
ಮರ.
ಮರ ಅಂತ ಕರಿಬೋದು.
ಮರ.
ಓಕೆ, ನೆಕ್ಸ್ಟ್ ಮತ್ತೆ ಅಲ್ಲಿ ಹಿಡ್ದಾರ ನೋಡ್ರಿ. ಎಸ್, ಹಾಂ, ಇದೇನು?
ಮರ.
ಮರ. ಯಾಕೆ ಮರ ಕರೆದ್ರು?
ಇದು ದಪ್ಪ ಐತ್ರಿ.
ದಪ್ಪ. ಏನು ದಪ್ಪ ಅದ?
ಕಾಂಡ ದಪ್ಪ ಇದೆ.
ಹಾಂ ಹಾಂ, ಕಾಂಡ ಏನಾಗೈತಿ? ದಪ್ಪ ಐತಿ.
ದಪ್ಪವಿದೆ.
ಮತ್ತೇನದ?
ಬಾ ಉಬ್ಬರದ ರ್ಯಾಂಬೆದು ಕೈ
ಹಾಂ, ಎತ್ತರ ಇದಾವು, ರೆಂಬೆಗಳ ಕೈಗೆ ಸಿಗಂಗಿಲ್ಲ, ಹೌದಲ್ಲ? ಎತ್ತರ ಇದಾವು. ಹಾಗಾಗಿ ಇದಕ್ಕೆ ಏನಂತ ಕರೆದ್ರು?
ಮರ ಅಂತ ಕರೆದ್ರು. ಓಕೆ, ಅಲ್ಲಿಂದ ಹಿಡಿದಾರ ನೋಡ್ರಿ. ಮತ್ತೆ ಯಾರಾದ್ರು ಮತ್ತೆ ಬೇರೆ ಬೇರೆ ಮರಗಳು, ಗಿಡಗಳು, ಪೊದೆಗಳು, ಮೂಲಿಕೆಗಳು ನೋಡ್ರಿ. ಹಾ, ಅದು ನೋಡು. ಓಕೆ, ಕಾಂಡ ಏನಾಗೈತಿ?
ದಪ್ಪ ಐತ್ರಿ.
ದಪ್ಪ ಇದೆ. ಗಿಡ ಏನಾಗ್ಯದ?
ಉಪ್ಪು.
ಬಹಳಷ್ಟು ಎತ್ತರದ. ಉಪ್ಪುರ ಅಂದ್ರೆ ಹೈಟ್ ಇದೆ, ಎತ್ತರದಲ್ಲ. ಅವು ನಮ್ಗೆ ಸಿಗ್ತಾವನ ಬೇಗನೆ ಕೈಗೆ?
ಇಲ್ರಿ.
ಇಲ್ಲ. ಬೇಗ ಸಿಗ್ತಾವನ?
ಇಲ್ರಿ.
ಇಲ್ಲ, ಸಿಗಂಗಿಲ್ಲ. ಹೌದನಲ್ಲ? ಹೈಟ್ ಅದ, ಎತ್ತರದ, ಕಾಂಡ ಏನಾಗ್ಯದ? ದಪ್ಪದ, ಬೇಗನೆ ಮುರಿಯಂಗಿಲ್ಲ. ಸೊ ಹಾಗಾಗಿ ಇವಕ್ಕೆ ಏನಂತ ಕರಿಬೋದು ನಾವು?
ಮರ.
ಮರಗಳು ಅಂತ ಕರಿಬೋದು. ತಿಳಿತನಲ್ಲ? ಹಾ, ಮರಗಳಂದ್ರೆ ಗೊತ್ತೈತೆ, ಪೊದೆಗಳಂದ್ರೆ ಗೊತ್ತೈತೆ.
ಹಾಂ ರೀ.
ಓಕೆ, ಕ್ಲಿಯರ್ ಆಯ್ತಲ್ಲ?
ಹಾಂ ರೀ.
ಎಸ್, ಅರ್ಥ ಆಯ್ತು?
ಹಾಂ ರೀ.